ನಮ್ಮ ದೇಶದಲ್ಲಿ ನ್ಯಾಯ ಕೇಳೋಕ್ಕೆ ವೀಡಿಯೋ ಮಾಡ್ಕೊಂಡು ಹೋದರೆ ಪೊಲೀಸವರು ಫೋನ್ ಕಿತ್ಕೊಂಡು ಹೊಡ್ದಂಗೆ ಹೊಡೆದು ಅಪ್ಲೋಡ್ ಮಾಡಿರೋ ಲೈವ್ ವಿಡಿಯೋಗಳೆಲ್ಲ ಡಿಲೀಟ್ ಮಾಡಿಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಹೊಡೆದು ನಮ್ಮ ಅಮ್ಮನ ಮುಂದೆನೇ ಇದಕ್ಕೆ ನಮ್ಮನೆ ಸಾಕ್ಷಿ ಅಂಥ ಸೂಳೆ ಮಗ ಇಂಥ ಸೂಳೆ ಮಗ ಅಂತೇಳಿ ಮಾತಾಡ್ತವ್ರೆ ಕಾಕಿ ಹಾಕೋಬಿಟ್ರೆ ಅವ್ರು ಇಷ್ಟ ಬಂದಿದ್ದಂಗೆ ಮಾತಾಡ್ಬೋದಾ ಸಾರ್ ಸತೀಶ್ ನಾಯ್ಕ್ ಸರ್ ನಮಸ್ಕಾರ ನಿಮ್ಮವ್ರಿಗೆ ಕರೆಕ್ಟಾಗಿ ಹೇಳ್ಕೊಡಿ ಹಿಂಗೆ ಏನಂತ ಡಿಲೀಟ್ ಮಾಡಿದ ತಕ್ಷಣ ವೀಡಿಯೋಗಳು ಬೇರೆ ಎಲ್ಲೋ ಹತ್ರ ಸೇವ್ ಆಗಿರ್ತವೆ ಅನ್ನೋದೊಂದು ಸ್ವಲ್ಪ ತಲೆ ಹಿಡ್ಕೊಳ್ಳೋ ಹೇಳಿ ಅವ್ರಿಗೆ ಇನ್ನೂ ಡಿಲೀಟ್ ಮಾಡಿದ ತಕ್ಷಣ ಡಿಲೀಟ್ ಆಗಿಬಿಡಲ್ಲ ಬೇರೆ ಎಲ್ಲೆಲ್ಲಿ ಸೇವ್ ಆಗಿರ್ತವೆ ಮತ್ತೆ ಅಪ್ಲೋಡ್ ಮಾಡ್ತೀನಿ ಹಾಕಿರೋ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ ಈಗ ಎಸ್ ಪಿ ಆಫೀಸ್ ಹತ್ರ ಹೋಗ್ತೀನಿ ಅಲ್ಲೂ ನನಗೆ ಕೇಳಿ ನಾನು ಕೇಳೋ ಕ್ವಶನಿಗೆ ಅವರು ನ್ಯಾಯ ಕೊಡಲ್ವಾ ಡಿ ಸಿ ಹತ್ರ ಹೋಗ್ತೀನಿ ಅವರು ನ್ಯಾಯ ಕೊಡಲ್ವಾ ನನಗೆ ನನ್ನ ಫಸ್ಟೇ ನನಗೆ ಪೇಷನ್ಸ್ ಕಮ್ಮಿ ಇಡೀ ಬೆಂಗಳೂರು ಮ್ಯಾಪೇ ನನ್ನ ಹತ್ರ ಇದೆ ಇಡೀ ಬೆಂಗಳೂರು ಎಂಟೈರ್ ಬೆಂಗಳೂರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಕೆಲಸ ಮಾಡಿದ್ದೀನಿ ಬಿ ಎಮ್ ಆರ್ ಸಿ ಎಲ್ ಮೆಟ್ರೋ ನಮ್ಮ ಮೆಟ್ರೋ ಸಾರಿ ಸಾರಿ ನಮ್ಮ ಶಂಕರಾನಂದ್ ಮೆಟ್ರೋ ಅದರಲ್ಲೂ ಕೆಲಸ ಮಾಡಿದ್ದೀನಿ ಒಂಬತ್ತು ವರ್ಷದಿಂದ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ ಡಿ ಆರ್ ಡಿ ಒ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು ಇಸ್ರೋ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು ಆರ್ಮಿ ಕ್ಯಾಂಪಸ್ಗಳಿಗೆ ಪವರ್ ಎಲ್ಲೆಲ್ಲಿಂದ ಹೋಗುತ್ತೆ ಗೊತ್ತು ಎಲ್ಲಿ ಬಿ ಎಲ್ಲಿ ಇಟ್ಟರೆ ಎಲ್ಲಿ ಬ್ಲಾಸ್ಟ್ ಮಾಡ್ಬೋದು ಅಂತಲೂ ಗೊತ್ತು ಎಲ್ಲಿ ಬೇಕಾದರೂ ಮಾಡ್ತೀನಿ ನನಗೆ ಇನ್ನೊಂದು ವೀಡಿಯೋ ಮಾಡಿ ಈ ಫೇಸ್ ಇಟ್ಕೊಂಡು ನನಗೆ ವೀಡಿಯೋ ಮಾಡೋಕ್ಕೆ ನನಗೆ ಇಂಟ್ರೆಸ್ಟೂ ಇಲ್ಲ ಇನ್ನೊಂದು ವೀಡಿಯೋ ಮಾಡಿದ್ರು ಮಾಡ್ತೀನಿ ಮಾಡಲಿಲ್ಲ ಅಂದರೂ ಇಲ್ಲ ನಾನು ಎಸ್ ಪಿ ಆಫೀಸಿಗೆ ಚಿತ್ರದುರ್ಗದಲ್ಲಿರೋ ಎಸ್ ಪಿ ಆಫೀಸಿಗೆ ಹೋಗ್ತೀನಿ ಅವರು ನಂಗೆ ನ್ಯಾಯ ಕೊಟ್ಟಿಲ್ಲ ಅಂದರೆ ಡಿ ಸಿ ಆಫೀಸ್ಗೆ ಹೋಗ್ತೀನಿ ಅವರು ಕೊಟ್ಟಿಲ್ಲ ಅಂದರೆ ನೋಡಿದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ ಇಲ್ಲ ಅಂದರೆ ಶಿವ ಅನ್ನಿಸ್ತೀನಿ ಎಲ್ಲಿ ಏನು ಬ್ಲ್ಯಾಸ್ಟ್ ಮಾಡ್ತೀನೋ ಗೊತ್ತಿಲ್ಲ ಹೇಳ್ತಾ ಇದ್ದೀನಲ್ವ ಡೈರೆಕ್ಟಾಗಿ ಇದ್ದೀನಿ ಕ್ರಿಮಿನಲ್ ಮಾಡ್ತಾ ಇದ್ದಾರೆ ಮಾಡ್ಕೊಳ್ಳಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಒಂಬತ್ತು ವರ್ಷ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ ಬೆಂಗಳೂರಲ್ಲಿ ಯಾವ್ಯಾವ ಪ ಯಾವ್ಯಾವ ಪವರ್ ಎಲ್ಲೆಲ್ಲಿದ್ದ ಬರುತ್ತೆ ಯಾವ್ಯಾವ ವಿಧಾನಸೌಧಕ್ಕೆ ಎಲ್ಲಿದ್ದ ಬರುತ್ತೆ ಗೆಲ್ಲಿಂದ ಬರುತ್ತೆ ಇಸ್ರೋಗೆಲ್ಲಿಂದ ಬರುತ್ತೆ ಅಷ್ಟೆಲ್ಲ ಯಾಕೆ ಬೆಂಗಳೂರಿಗೆ ಪವರ್ ಎಲ್ಲಿಂದ ಬರುತ್ತೆ ಅನ್ನೋದು ನನಗೆ ಗೊತ್ತು ನನಗೆ ಎಲ್ಲಿ ಬ್ಲ್ಯಾಸ್ಟ್ ಮಾಡಿದ್ರೆ ಎಲ್ಲಿ ಏನು ಬ್ಲ್ಯಾಸ್ಟ್ ಮಾಡುತ್ತೆ ಅನ್ನೋದು ಗೊತ್ತು ನಾನು ಹೇಳ್ತಾ ಇದ್ದೀನಿ ನನಗೆ ಕೊಟ್ಟಿಲ್ಲ ಅವರು ಯಾವ್ದು ನ್ಯಾಯ ಅಂದರೆ ಅದೇ ಕೆಲಸನೇ ಮಾಡೋದು ಕ್ರೈಮ್ ಮಾಡ್ದ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀರ ಪ್ರವೋಕ್ ಮಾಡಿದ್ರೆ ಅನ್ಭವಿಸ್ಕೊಡಿ ಏನು ಮಾಡ್ತೀರಮ್ಮ ಅಂದರೆ ಏನು ಗಲ್ಲಿಗ ಏರಿಸ್ತೀರಾ ಏರಿಸ್ಕೊಳ್ಳಿ ಆ ಗಲ್ಲಿಗೆ ಹಾಕೋಕೆ ಇನ್ನೊಂದು ಹತ್ತು ಹದಿನೈದು ವರ್ಷ ಬೇಕು ಆರಾಮಾಗಿ ಸ್ಟೇ ಜೈಲಲ್ಲಿ ಇರ್ತೀರಾ ಅದು ಇಷ್ಟೆಲ್ಲ ದೊಡ್ಡದಾಗ ಮಾಡಿದ್ಮೇಲೆ ಇನ್ನು ವಿ ಐ ಪಿ ಟ್ರೀಟ್ಮೆಂಟೇ ಕೊಡ್ತೀರಾ ಕೊಡೋದು ಕೊಡ್ತೀರಾ ಒಂದೇ ಒಂದು ರಿಕ್ವೆಸ್ಟು ನಮ್ಮ ಡಿ ಬಸ್ ಪಕ್ಕದ ಸೆಲ್ಗೆ ಕೊಟ್ಬಿಡಿ ಹಂಗೆ ಅವಾಗ ಅವಾಗ ನೋಡ್ಕೊಂಡಾದ್ರೂ ಇರ್ತೀನಿ ಒಂದು ಸ್ವಲ್ಪ ದಿವಸ ಆರಾಮಾಗಿ ಹಾಕ್ಕೊಳ್ಳಿ ಏನು ಎಲ್ಲೋ ಕೂತ್ಕೊಂಡ್ಬಿಟ್ಟೆನು ವೀಡಿಯೋ ಮಾಡ್ತಾಯಿಲ್ಲ ನಾನು ನಮ್ಮ ಮನೇಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ ಅಮ್ಮ ಎಷ್ಟೇ ಕೆಟ್ಟದ್ದು ಮಾಡೋವ್ರಿಗೂ ಒಳ್ಳೇದು ಮಾಡು ಅಂತ ಹೇಳ್ತಾ ಇದ್ದವರು ಈ ವಿಡಿಯೋ ಮಾಡ್ತಾಯಿದ್ರು ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ ಯಾಕೆ ಅವ್ರ ಕಣ್ಣೆದ್ರಿಗೆ ಅವ್ರ ಮಗನಿಗೆ ನಾಯಿ ಹೊಡ್ದಂಗೆ ಹೊಡೆದಿದ್ದಾರೆ ಅದಕ್ಕೆ ಮಾ ಹಾಲು ಕೊಡು ಅಂದೆ ಅವ್ರ ಕಣ್ಣೆದ್ರಿಗೆ ಅವ್ರ ಮಗುನ ಹೊಡೆದಿದ್ದಾರೆ ಅವರೇ ಹೆಸರಿ ಹೊಡೆದ್ರು ಆಮೇಲೆ ಹಂಗಲ್ಲಪ್ಪ ಹಿಂಗಲ್ಲಪ್ಪ ಆ ಥರ ಮಾಡಬಾರ್ದು ಈ ಥರ ಮಾಡಬಾರ್ದು ಅಂತ ಹೇಳ್ತಾ ಹೇಳ್ತಾಯಿದ್ರು ಅಂಥವ್ರಿಗೆ ಅವ್ರ ಕಣ್ಣೆದ್ರಿಗೆ ಅವ್ರ ಮಗನ ಹೊಡೆದಿದ್ದಾರೆ ಅವ್ರಿಗೆ ಇವಾಗ ಒಳ್ಳೆಯವ್ರನ್ನೆಲ್ಲ ಕೆಟ್ಟವ್ರು ಮಾಡ್ತಾಯಿದ್ದೀರ ನೀ ಏನಾದರೂ ಮಾಡ್ಕೊಳ್ಳಿ ನಾನು ಹೇಳೋದು ಇಷ್ಟೇ ನಾನು ಮಾಡೋದೇ ಹೇಳೋದು ಹೇಳೋದೆ ಮಾಡೋದು ನನಗೆ ಎಸ್ ಪಿ ಆಫೀಸಲ್ಲಿ ನನಗೆ ನ್ಯಾಯ ಕೊಟ್ಟಿಲ್ಲ ವೀಡಿಯೋ ಮಾಡಿಕೊಂಡು ಸ್ಟೇಷನ್ ಒಳಗೆ ನಾವು ಕ್ವಶನ್ ಕೇಳೋಕ ರೈಡ್ಸ್ ಇದೆಯಾ ಇಲ್ಲ ಹೆಂಗೆ ಹೊಡೆದ್ರು ಇವ್ರು ನನಗೆ ಹಂಗಿಂಗೆ ಹೊಡೆದಿಲ್ಲ ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ ನನ್ನ ಹಾಕೊಂಡು ತುಳಿದಿದ್ದಾರೆ ಕಾಲಾಗ ಹಾಕೊಂಡು ತುಳಿದಿದ್ದಾರೆ ನಮ್ಮ ಅಮ್ಮನೇ ಸಾಕ್ಷಿ ಇದಕ್ಕೆ ನಮ್ಮ ಅಮ್ಮನ ಕಣ್ಮುಂದೇನೆ ನಡೆದಿದೆ ಇದೆಲ್ಲ ವಿಡಿಯೋ ಎಲ್ಲ ಫೋನ್ ಕಿತ್ಕೊಂಡು ಅಪ್ಲೋಡ್ ಆಗಿರೋ ವೀಡಿಯೋ ಎಲ್ಲ ಡಿಲೀಟ್ ಮಾಡಿದ್ದಾರೆ ಅಷ್ಟೇ ಇನ್ನೇನು ಹೇಳೋದು ನಾನು ಏನಿಲ್ಲ ನನಗೆ ಹೇಳೋಷ್ಟು ನನಗೆ ಫಸ್ಟ್ ಆಫ್ ಆಲ್ ನನಗೆ ತಾಳ್ಮೆನೇ ಕಮ್ಮಿ ನಾನು ಬಿ ಎಮ್ ಆರ್ ಸಿ ಎಲ್ಲಲ್ಲೂ ಕೆಲಸ ಮಾಡಿದ್ದೀನಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫಲ್ಲೂ ಕೆಲಸ ಮಾಡಿದ್ದೀನಿ ನಮಗೆ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಪವರ್ ಬರುತ್ತೆ ಎಲ್ಲೆಲ್ಲಿ ಪಿನ್ ಹಕ್ಕಿದೆ ಎಲ್ಲಿ ಬ್ಲಾಸ್ಟ್ ಆಗುತ್ತೆ ಯಾವ ಕೇಬಲಿಗೆ ಇಕ್ಕಿದ್ರೆ ಏನಾಗುತ್ತೆ ಅಂತ ಚೆನ್ನಾಗಿ ಬಿಟ್ಟಿದ್ದೀನಿ ಸರ್ ನಾಲ್ಕು ವರ್ಷದಿಂದ ಅದಕ್ಕೆ ಹೇಳೋದು ಸರ್ ಎಜುಕೇಷನ್ ಈಸ್ ಇಂಪಾರ್ಟೆಂಟ್ ಅಂತ ಇದು ನೋಡಿ ಹೆಂಗಿದೆ ಒಬ್ಬ ಡಿಪ್ಲೊಮಾ ಅನ್ಕ ಇನ್ಕಂಪ್ಲೀಟೆಡ್ ಡಿಪ್ಲೊಮಾ ಅಂದರೆ ಅನ್ಎಜುಕೇಟೆಡು ಎಜುಕೇಟೆಡ್ ಆಗಿರೋ ಡಿಪಾರ್ಟ್ಮೆಂಟಲ್ಲಿರೋರಿಗೆ ಹೇಳ್ಕೊಡ್ಬೇಕು ಹೆಂಗೆ ಹೆಂಗೆ ವೀಡಿಯೋ ಡಿಲೀಟ್ ಮಾಡಬೇಕು ಅಂತ ಮಾಡೋದು ಮಾಡ್ಸಿದ್ರೆ ಕರೆಕ್ಟಾಗಿ ಮಾಡಿಸ್ಬೇಕಲ್ವ ಸರ್ ಮಾಡ್ತೀನಿ ಅಪ್ಲೋಡ್ ಮಾಡ್ತೀನಿ ಎಲ್ಲ ವೀಡಿಯೋನೂ ಮತ್ತೆ ಅಪ್ಲೋಡ್ ಮಾಡ್ತೀನಿ ಮಾಡ್ಕೊಳ್ಳಿ ಅದೇನು ಮಾಡ್ಕೊತೀರಾ ಮಾಡ್ಕೊಳ್ಳಿ ನಾನಂತೂ ಫಿಕ್ಸ್ ಆಗಿದ್ದೀನಿ ನನಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾನು ಆಗೋದೇ ಟೆರರಿಷ್ಟು ಆರ್ಮಿ ಕ್ಯಾಂಪಸ್ಗಳಿಗೆ ಎಲ್ಲಿಂದ ಪವರ್ ಹೋಗುತ್ತೆ ಅಂತ ಗೊತ್ತು ಯಾವ ಆರ್ಮಿ ಕ್ಯಾಂಪಸ್ ಎಲ್ಲಿದೆ ಅಂತಲೂ ಗೊತ್ತು ಇಡೀ ಬೆಂಗಳೂರು ಮ್ಯಾಪೇ ನನ್ನ ಕೈಯಲ್ಲಿದೆ ನೋಡ್ಕೊಳ್ಳಿ ಅದೇನು ಮಾಡ್ತೀನಿ ಅಂತ ನಮಸ್ಕಾರ ಎಜುಕೇಷನ್ ಈಸ್ ಇಂಪಾರ್ಟೆಂಟ್ ಅಷ್ಟೇ ಬಾಯ್ ಗುಡ್ ಬಾಯ್